ಇಂದು ಕೋಲಾರ ತಾಲೂಕಿನ ಲಕ್ಷ್ಮೀಸಾಗರದ ವಿಧಾನ ಪರಿಷತ್ ಸದಸ್ಯ ಇಂಚರ ಗೋವಿಂದರಾಜುರವರ ತೋಟದಲ್ಲಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನರಸಾಪುರ ಹೋಬಳಿ ಮಟ್ಟದ ಜೆಡಿಎಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಇಂಚರ ಗೋವಿಂದರಾಜು, ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನ ಜನರಿಗೆ ತಿಳಿಯುವಂತೆ ಮಾಡುವ ಜತೆಗೆ ಜೆಡಿಎಸ್ ಬಿಜೆಪಿ ಮೈತ್ರಿಕೂಟವು ಒಗ್ಗಟ್ಟಿನಿಂದ ಚುನಾವಣೆ ಎದುರಿಸಬೇಕಾಗಿದೆ. ಇಂತಹ ಒಳ್ಳೆಯ ಅವಕಾಶವನ್ನ ಪಕ್ಷದ ಕಾರ್ಯಕರ್ತರು ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡ ಸಿಎಂಆರ್ ಶ್ರೀನಾಥ್ ಮಾತನಾಡಿ, ಲೋಕಸಭಾ ಚುನಾವಣೆ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೆ. ಯಾರೇ ಅಭ್ಯರ್ಥಿಯಾಗಲಿ ಗೆಲುವು ಮಾತ್ರ ಮೈತ್ರಿಕೂಟಕ್ಕೆ ಎಂಬ ರೀತಿಯಲ್ಲಿ ಕೆಲಸ ಮಾಡೋಣ. ಹಿಂದೆ ಸಾಕಷ್ಟು ತಪ್ಪುಗಳು ಆಗಿರಬಹುದು, ಅವುಗಳನ್ನ ಮರೆತು ಒಗ್ಗಟ್ಟಿನಿಂದ ಒಮ್ಮತದಿಂದ ಚುನಾವಣೆಯನ್ನ ಎದುರಿಸೋಣ. ಕಾಂಗ್ರೆಸ್ ಬಿಟ್ಟಿ ಗ್ಯಾರಂಟಿಗಳಿಗೆ ಚುನಾವಣೆ ಮುಗಿದ ನಂತರ ವಾರಂಟಿ ಇಲ್ಲ. ಆದ್ದರಿಂದಾಗಿ ಭವ್ಯ ಭಾರತ ನಿರ್ಮಾಣ ಮಾತ್ರ ಎನ್ಡಿಎ ಮೈತ್ರಿಕೂಟದಿಂದ ಮಾತ್ರ ಸಾಧ್ಯವಾಗುತ್ತೆ ಎಂಬುದು ಜನರಿಗೆ ತಿಳಿಸೋಣ ಅಂತ ಹೇಳಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮಾತನಾಡಿ, ಜಿಲ್ಲೆಯಲ್ಲಿ ಜೆಡಿಎಸ್ ಬಿಜೆಪಿ ಪಕ್ಷಗಳ ಮಧ್ಯೆ ನೇರ ಹಣಾಹಣಿ ಇದ್ದು, ಕೇವಲ ನಾಯಕರು ಅಷ್ಟೇ ಸಮನ್ವಯತೆ ಸಾಧಿಸಿದ್ರೆ ಸಾಲದು, ಗ್ರಾಮದಲ್ಲಿನ ಎರಡೂ ಪಕ್ಷದ ಮುಖಂಡರ ಮಧ್ಯೆ ಸಮನ್ವಯತೆ ಸಾಧಿಸುವಂತೆ ಸಭೆಯನ್ನ ಮಾಡಬೇಕು. ಕಾಂಗ್ರೆಸ್ ಸರ್ಕಾರದಲ್ಲಿನ ಅಧಿಕಾರಿಗಳು ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ಕೊಡುತ್ತಾರೆ, ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಜೊತೆಗೆ ಪಕ್ಷದ ಸಂಘಟನೆ ಬಗ್ಗೆ ಕಾರ್ಯಕರ್ತರೊಂದಿಗೆ ನಾಯಕರು ಕೈಜೋಡಿಸಬೇಕು, ಯುವಕರಿಗೆ ಪಕ್ಷದಲ್ಲಿ ಜವಾಬ್ದಾರಿ ನೀಡಬೇಕು ಅಂತ ಮನವಿ ಮಾಡಿದರು.
ಮಟ್ಟದಲ್ಲಿ ಮುಖಂಡರು ಮತ್ತೆ ಕಾರ್ಯಕರ್ತರು ಸಭೆ ಮಾಡಿ ಇಲ್ಲಿ ಮಾಡಿದ್ರೆ ಆಗೋದಿಲ್ಲ. ಗ್ರಾಮಗಳಲ್ಲಿ ಮತ್ತೆ ವಾರ್ಡ್ಗಳಲ್ಲಿ ಅನೇಕ ಗೊಂದಲಗಳಿರ್ತವೆ. ಅದು ನೇರ ನೇರ ಮುಖಾಮುಖಿ ಒಂದು ದ್ವೇಷ ರೀತಿಯಲ್ಲಿ ಬಹಳ ಪೈಪೋಟಿಯಾಗಿ ಕೆಲಸ ಮಾಡುತ್ತೀರಿ ಬಿಜೆಪಿ ಮತ್ತೆ ಜೆಡಿಎಸ್. ಇವತ್ತು ದಿವಸ ಒಂದಾಗಿ ಮಾಡ್ಬೇಕಂತ ತಕ್ಷಣಕ್ಕೆ ಅದು ಸರಿ ಹೋಗುವಂತ ಮಾತಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ ಅದು. ಯಾಕಂದ್ರೆ ನನಗೂ ಕೂಡ ಸ್ವತಃ ಅನುಭವ ಆಗಿದೆ. ಬಹಳ ದ್ವೇಷಗಳು ಕಟ್ಕೊಂಡು.
ಕನಸುಗಾರ ಸಿ ಎಂ ಶ್ರೀನಾಥಣ್ಣನವರೇ, ಬಡಗೂರು ರಾಮಣ್ಣವರೇ, ಮುಂಭಾಗದ ನನ್ನ ಸ್ನೇಹಿತರೇ, ಹಿರಿಯರೇ ಹಾಗೂ ಕಿರಿಯರೇ, ಮೊದಲನೇದಾಗಿ ನಮಗೆ ಚಾಲೆಂಜ್ ಬರೋದೇನೆಂದ್ರೆ, ನಾವು ಇಲ್ಲಿ J D S B J P ಒಂದಾಗಿದೆ. ನಾವು ಅವನು ನಾವೇ ಅಂದ್ಕೊಂಡ್ರೆ ನಮಗೇನು ಪ್ರಾಬ್ಲಮ್ ಆಗಲ್ಲ. ನಮ್ಮಲ್ಲಿರೋ ಈಗೋಗಳನ್ನ ಬಿಡಬೇಕು. ಆಲ್ರೆಡಿ ನಾವು ವಿಧಾನಸಭೆನ ಸೋತಿದ್ದೀವಿ, ಅದು ನಮ್ಮ ತಪ್ಪು ಇಲ್ಲ ಕೆಲವೊಬ್ಬರು ಮಾಡಿದ ಅತಿ ತಪ್ಪು ಗೊತ್ತಿಲ್ಲ, ಆದರೆ ಅದನ್ನು ತಿದ್ದುಕೊಂಡು ನಾವು ಮುಂದುವರಿಬೇಕು. ಏನಕ್ಕಂದ್ರೆ.
ನರಸಾಪುರ ಹೋಬಳಿಯ ಎಲ್ಲ ಗ್ರಾಮದ ಮುಖಂಡರುಗಳನ್ನ ನಾವು ಪ್ರೀತಿಪೂರ್ವಕವಾಗಿ ಕರೆದಾಗ ಬಂದಿ ಬಂದಿರುವಂತ ಎಲ್ಲ ಮುಖಂಡರಿಗೂ ನನ್ನ ನಮಸ್ಕಾರಗಳು. ನಮ್ಮ ಭಾಗದಿಂದಲೇ, ನರಸಾಪುರ ಹೋಬಳಿಯ ಭಾಗದಿಂದಲೇ ನಾವು ಏನಾದರೂ ಒಂದು ಕಾರ್ಯಕ್ರಮವನ್ನ ರೂಪಿಸಬೇಕು.
ಇದ್ದಾರೆ. ಎಲ್ಲ ಒಕ್ಕೂರ್ಲಿಂದ ನಮ್ಗೆ ಹರೀಶ್ ಗೌಡ್ರನ್ನ ಅಧ್ಯಕ್ಷರು ಮಾಡ್ಕೊಡಿ ಅನ್ನೋ ಮಾತನ್ನು ಹೇಳಿದ್ರೆ ಬೇಡ ಅನ್ನೋ ಧೈರ್ಯ ನಮ್ಗೆ ಖಂಡಿತ ಇದೆ.
ಹಾಗಾಗಿ ಮುಂದಿನ ದಿವಸದಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ದಿವಸ ನಿಮ್ಮನ್ನೇ ಕರೆಸಿ ಸಭೆ ಮಾಡಿ ಲೋಕಸಭಾ ಚುನಾವಣೆ ಆಗ್ಬಿಡಿ, ಗೊಂದಲ ಆಗುತ್ತೆ. ಲೋಕಸಭಾ ಚುನಾವಣೆ ಆದ ಕೂಡಲೇ ನಿಮ್ದು ಏನಿದೆ ನಾವು ಸಹ ಅದಕ್ಕೆ ನಮ್ಮ ವಡಗೂರು ರಾಮಣ್ಣವ್ರು ಹೇಳಿದ್ರು ಜಿಲ್ಲಾಧ್ಯಕ್ಷರು ಬದಲಾಯಿಸಿ ಬದಲಾಯಿಸಿ ಅಂತ. ನಾವು ಸಹ ಅದಕ್ಕೆ ನಾವು ಒತ್ತಡ ಹಾಕ್ತಾ ಇದ್ದೇವೆ. ಈಗ.